ಕಮೆಂಟ್ ಓದಿದಾಗ್ಲೇ ಗೊತ್ತಾಗ್ಬಿಡುತ್ತೆ. ಸಂಕಲ್ಪ ಏನಾದ್ರು ಅರ್ಧ ಆದ್ರೆ ಇನ್ನಷ್ಟು ಕಷ್ಟಗಳು ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಫ್ರೆಂಡ್ಸ್ ನಮಸ್ಕಾರ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ಇವತ್ತು ಒಂದು ರಿಕ್ವೆಸ್ಟೆಡ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ವಿಡಿಯೋನ ನೋಡೋಕೆ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಭಕ್ತರುಗಳಂತೂ ತುಂಬಾ ಕಾತುರದಿಂದ ಕಾಯ್ತಾ ಇರುವಂತಹ ದಿನಗಳು ಅಂತಾನೆ ಹೇಳ್ಬೋದು. ರಾಯರ ಆರಾಧನಾ ಮಹೋತ್ಸವ ಅಂದ್ರೇನೆ ಒಂದು ಹಬ್ಬ ಇದ್ದ ಹಾಗೆ. ಶ್ರಾವಣ ಮಾಸ ಅಂದ್ರೆ ಆಗಸ್ಟ್ ಅಲ್ಲಿ ಏನು ಈ ಒಂದು ಆರಾಧನಾ ಮಹೋತ್ಸವ ಬರುತ್ತೆ, ತುಂಬಾ ವಿಶೇಷ. ಆಗಸ್ಟ್ ಅಂದ್ರೇನೆ ಎಲ್ಲರಿಗೂ ರಾಯರ ಆರಾಧನಾ ಮಹೋತ್ಸವ ಬರುತ್ತೆ ಅನ್ನೋದು ಗೊತ್ತಿದ್ದೇ ಇರುತ್ತೆ. ಮಹೋತ್ಸವ ಅಂದ್ರೆ ಈ ಒಂದು 3 ದಿನಗಳು ಏನಿದೆ ತುಂಬಾ ವಿಶೇಷ. ಈ ಒಂದು ಶ್ರಾವಣ ಮಾಸದಲ್ಲಿ ಏನು ನಾವು ಪೂಜೆಯನ್ನ ಮಾಡ್ತೀವಿ, ಸೇವೆಯನ್ನ ಮಾಡ್ತೀವಿ, ವ್ರತಗಳನ್ನ ಆಚರಣೆ ಮಾಡ್ತೀವಿ, ಇದಕ್ಕೆ ಅತ್ಯುತ್ತಮವಾದ ಫಲ ಸಿಗುತ್ತೆ ಅಂತ ಹೇಳ್ಬೋದು. ನಾನು ನಿಮ್ಗೆ ಹೇಳ್ತಾ ಇರ್ತೀನಿ, ಅಂದ್ರೆ ಪ್ರತಿದಿನ ಮಾಡುವಂಥ ಪೂಜೆ, ವ್ರತನೇ ಆಗಿರ್ಬೋದು, ಸೇವೆನೇ ಆಗಿರ್ಬೋದು, ಅದಕ್ಕೂ ಫಲ ಸಿಗುತ್ತೆ, ಇಲ್ಲ ಅಂತ ಅಲ್ಲ. ಆದ್ರೆ ಈ ಒಂದು ಶ್ರಾವಣ ಮಾಸ ಹಾಗೆ ವಿಶೇಷ ದಿನಗಳಲ್ಲಿ ಮಾಡುವಂತಹ ಒಂದು ಪೂಜೆ ಸೇವೆಗಳಿಗೆ ಶೀಘ್ರವಾಗಿ ಅನುಗ್ರಹ ಸಿಗುತ್ತೆ ಅಂತ ಹೇಳ್ತೀನಿ. ಯಾಕೆಂದ್ರೆ ಈ ಒಂದು ವಿಶೇಷ ದಿನಗಳಲ್ಲಿ ಒಂದು ದಿವ್ಯ ಶಕ್ತಿ ಅನ್ನೋದು ಖಂಡಿತವಾಗ್ಲೂ ಇರುತ್ತೆ. ಇಂಥ ದಿನಗಳಲ್ಲಿ ನೀವು ಏನಾದ್ರೂ ಪೂಜೆ, ವ್ರತ, ಸೇವೆಗಳನ್ನ ಮಾಡಿದ್ರೆ ಅದಕ್ಕೆ ಇನ್ನಷ್ಟು ಶೀಘ್ರವಾಗಿ ಫಲ ನಿಮ್ಗೆ ಖಂಡಿತವಾಗ್ಲೂ ಸಿಕ್ಕುತ್ತೆ. ಇವತ್ತು ಒಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತ ನಿಮ್ಗೆ ಹೇಳ್ದೆ, ಒಬ್ರು ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳಿದ್ರು. ಆ ಒಂದು ಕಮೆಂಟ್ ಓದಿ ನನಗಂತೂ ತುಂಬಾನೇ ಖುಷಿ ಆಯ್ತು. ನಿಜವಾಗ್ಲೂ ರಾಯರಲ್ಲಿ ಎಷ್ಟು ಭಕ್ತಿ ಇದೆ ಅಂತ ಆ ಕಮೆಂಟ್ ಓದಿದ್ರೇನೆ ಗೊತ್ತಾಗ್ಬಿಡುತ್ತೆ. ಅಂದ್ರೆ ಎಲ್ರಿಗೂ ಭಕ್ತಿ ಇದ್ದೇ ಇರುತ್ತೆ. ಇವ್ರಿಗೆ ಒಂದು ಸೇವೆ ಮಾಡಬೇಕು ಅನ್ನುವಂಥ ಒಂದು ಮನೋಭಾವ ಇದೆಯಲ್ಲ, ಅದನ್ನ ಕೇಳಿ ನಂಗೆ ತುಂಬಾನೇ ಖುಷಿ ಆಯ್ತು. ಅವರು ಆರಾಧನಾ ಮಹೋತ್ಸವದಲ್ಲಿ ನಾನು ಸೇವೆ ಮಾಡಬೇಕು, ರಜಾನಾದ್ರೂ ಹಾಕಿ ನಾನು ಸೇವೆ ಮಾಡ್ತೀನಿ ಅಂತ ಹೇಳಿದ್ರು. ನನಗಂತೂ ತುಂಬಾ ಖುಷಿ ಆಯ್ತು. ರಾಯರಲ್ಲಿ ಇವ್ರಿಗೆ ಎಷ್ಟು ಭಕ್ತಿ ಇದೆ ಅನ್ನೋದು ಕಮೆಂಟ್ ಓದಿದಾಗ್ಲೇನೆ ಗೊತ್ತಾಗ್ಬಿಡುತ್ತೆ. ಏನು ಒಂದು ಸೇವೆ ಮಾಡ್ಬೋದು ಅಂತ ಅವರು ಕೇಳಿದ್ರು. ಯಾವ ಒಂದು ಸೇವೆಯನ್ನ ಮಾಡ್ಬೋದು ಅಂತ ನನಗೆ ಗೊತ್ತಿರುವಷ್ಟು ಮಾಹಿತಿನ ತಿಳಿಸ್ತೀನಿ. ಇವಾಗ ರಾಯರ ಆರಾಧನಾ ಮಹೋತ್ಸವ ಅಂದ್ರೆ ಈಗ ಮಠಗಳನ್ನ ಅವರು ಕ್ಲೀನ್ ಮಾಡ್ತಾ ಇರ್ತಾರೆ. ನೀವು ಅಂಥ ಒಂದು ಟೈಮಲ್ಲಿ ಹೋಗಿ ಅವ್ರಿಗೆ ಸಹಾಯ ಮಾಡ್ಬೋದು. ನೀವು ಮಠಕ್ಕೆ ಹೋಗಿ ಮುಂಚೆನೆ ಹೇಳಿ, ನಾನು ಈ ಥರ ರಾಯರ ಆರಾಧನಾ ಮಹೋತ್ಸವ ಇದೆಯಲ್ಲ, ನಾನು ಏನಾದರೂ ನನ್ನ ಯಥಾಶಕ್ತಿ ಸೇವೆ ಮಾಡ್ತೀನಿ ಅಂತ ಅವರನ್ನ ಕೇಳಿದ್ರೆ ನಿಮಗೆ ಮಠದವರನ್ನೇ ಹೇಳ್ತಾರೆ ಏನು ಸೇವೆ ಮಾಡ್ಬೋದು ಅಂತ. ಯಾಕೆಂದ್ರೆ ಅವ್ರಿಗೆ ಏನು ಅಗತ್ಯ ಇರುತ್ತೆ, ನೀವು ಆ ಒಂದು ಸೇವೆಯನ್ನ ಅವ್ರಿಗೆ ಮಾಡಿಕೊಡಿ ಅಂದ್ರೆ ತುಂಬಾನೇ ಒಳ್ಳೇದು.
ನಾನು ನೋಡಿರೋ ಪ್ರಕಾರ ರಾಯರ ಮಠದಲ್ಲಿ ಒಂದು ಕಸ ಗುಡಿಸೋದೇ ಆಗಿರ್ಬೋದು, ಕ್ಲೀನ್ ಮಾಡೋದೇ ಆಗಿರ್ಬೋದು, ಈ ಥರನೂ ಬಂದು ಭಕ್ತರು ಸೇವೆ ಮಾಡ್ತಾ ಇರ್ತಾರೆ. ಒಂದು ರಾಯರ ಸನ್ನಿಧಾನದಲ್ಲಿ ನೀವು ಏನೇ ಕೆಲಸ ಮಾಡಿದ್ರು ಅದು ಒಂದು ಸೇವೆ ಅಂತ ಖಂಡಿತವಾಗ್ಲೂ ಅನ್ನಿಸ್ಕೊಳ್ಳುತ್ತೆ. ಹಾಗಾಗಿ ಇವಾಗ ರಾಯರ ಆರಾಧನಾ ಮಹೋತ್ಸವ ಅಂತ ತಕ್ಷಣನೇ ಮುಂಬಾಗಿಲಿಗೆ ತೋರಣವನ್ನ ರೆಡಿ ಮಾಡ್ತಾ ಇರ್ತಾರೆ. ಅದಕ್ಕೆ ನೀವು ಹೆಲ್ಪ್ ಮಾಡ್ಬೋದು. ಅಂದ್ರೆ ಇವಾಗ ಮಾವಿನ ಎಲೆ ಕಟ್ಕೊಡೋದೇ ಆಗಿರ್ಬೋದು, ಆಮೇಲೆ ಬಾಳೆ ಕಂಬ ಕಟ್ಕೊಡೋದು, ಈ ಬ್ಯಾನರ್ಸ್ಗಳು ಏನಾದರೂ ಇದ್ರೆ ಅದನ್ನ ಎಲ್ಲ ರೆಡಿ ಮಾಡ್ತಾ ಇರ್ತಾರೆ, ಅಂದ್ರೆ ಕಟ್ಟಕ್ಕೆ. ಆ ಥರ ಎಲ್ಲ ನೀವು ಹೋಗಿ ಅವ್ರಿಗೆ ಸಹಾಯವನ್ನ ಮಾಡ್ಬೋದು. ಆಮೇಲೆ ಈಗ ಹೆಣ್ಮಕ್ಳು ಏನಾದರೂ ಹೂ ಕಟ್ಟುತ್ತಾ ಇದ್ರೆ ನೀವು ಹೋಗಿ ಹೂ ಕಟ್ಕೊಡಿ. ತರಕಾರಿ ಏನಾದರೂ ಅಂದ್ರೆ ಇವಾಗ ಆರಾಧನಾ ಮಹೋತ್ಸವಕ್ಕೆ ತರಕಾರಿಗಳನ್ನೆಲ್ಲ ಕಟ್ ಮಾಡ್ಕೊಡೋದಾಗಿರ್ಬೋದು. ಇವಾಗ ಆರಾಧನಾ ಮಹೋತ್ಸವದ ಪ್ರಯುಕ್ತ ಅನ್ನದಾನ ಇರುತ್ತೆ, ಊಟಕ್ಕೆ ಬಡ್ಸಕ್ಕೆ ನೀವು ಸಹಾಯ ಮಾಡ್ಬೋದು. ಈ ಥರ ನೀವು ಏನ್ ಸೇವೆ ಮಾಡಿದ್ರೂ ಅದು ಒಂದು ಸೇವೆ ಅಂತ ಅನ್ನಿಸ್ಕೊಳ್ಳುತ್ತೆ. ಅಂದ್ರೆ ನೀವು ಏನೇ ಕೆಲಸ ಮಾಡಿದ್ರೂ ಅದು ಸೇವೆ. ರಾಯರ ಸನ್ನಿಧಾನದಲ್ಲಿ ಏನೇ ಒಂದು ನೀವು ಕೆಲಸ ಮಾಡಿದ್ರೂ ಅದು ಸೇವೆ ಅಂತ ಖಂಡಿತ ಅನ್ನಿಸ್ಕೊಳ್ಳುತ್ತೆ. ಒಂದು ಭಕ್ತಿಪೂರ್ವಕವಾಗಿ ಮಾಡುವಂತಹ ಒಂದು ಅದು ಸೇವೆ. ಯಾಕೆಂದ್ರೆ ಇವಾಗ ಮಂತ್ರಾಲಯಕ್ಕೆ ಹೋಗ್ತೀರಾ, ಅಲ್ಲಿ ಪ್ರಸಾದ ಪ್ಯಾಕಿಂಗಿಗೆ ಕರೀತಾರೆ, ಅದು ಒಂದು ಸೇವೆ. ಈ ಥರ ನೀವು ರಾಯರ ಮಠದಲ್ಲಿ ಸೇವೆಗಳನ್ನ ಸಲ್ಲಿಸ್ಬೋದು. ನೀವು ಮುಂಚೆನೆ ಹೋಗಿ ಮಠದಲ್ಲಿ ಕೇಳಿ, ನಾನು ಈ ಥರ ಸೇವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಏನಾದರೂ ಕೆಲಸ ಇದ್ರೆ ಹೇಳಿ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ರೆ ಅವ್ರು ಖಂಡಿತ ಅದಕ್ಕೆ ಅವಕಾಶವನ್ನ ಮಾಡಿಕೊಡ್ತಾರೆ. ಹಾಗಾಗಿ ನೀವು ರಾಯರ ಮಠಕ್ಕೆ ಹೋಗಿ ನಾನು ಏನು ಸೇವೆಯನ್ನ ಮಾಡಲಿ ಅಂತ ಕೇಳಿ, ಅವ್ರು ಖಂಡಿತ ಅದಕ್ಕೆ ಅವಕಾಶವನ್ನ ಮಾಡಿಕೊಡ್ತಾರೆ. ಇದು ತುಂಬಾ ವಿಶೇಷ ದಿನ. ಈ ಒಂದು 3 ದಿನಗಳು ಅಂದ್ರೆ ಪೂರ್ವಾರಾಧನೆ, ಮಧ್ಯಾರಾಧನೆ, ಉತ್ತರಾರಾಧನೆ ಏನಿದೆ ಇದು ತುಂಬಾ ವಿಶೇಷ. ಈ ದಿನಗಳಲ್ಲಿ ನೀವು ಎಷ್ಟು ಸೇವೆ ಮಾಡ್ತೀರಾ ಅಷ್ಟು ಒಳ್ಳೇದು ಖಂಡಿತ ಆಗುತ್ತೆ. ಯಾಕೆಂದ್ರೆ ತುಂಬಾ ವಿಶೇಷ ಇದು, ವರ್ಷಕ್ಕೆ ಒಮ್ಮೆ ಮಾತ್ರ ಬರುವಂಥದ್ದು. ಮತ್ತೆ ನೀವು ಬೇಕು ಅಂದ್ರೆ ಮತ್ತೆ ಮುಂದಿನ ವರ್ಷದ ತನಕನೂ ಕಾಯ್ಬೇಕಾಗತ್ತೆ. ಈಗ ಬಂದಿರುವಂತಹ ಒಂದು ಅವಕಾಶನ ಮಿಸ್ ಮಾಡ್ಕೋಬೇಡಿ. ಹಾಗೆ ಇನ್ನೊಂದು ಮಾತು ಹೇಳ್ಬೇಕು ಅಂದ್ರೆ, ನಾನು ಕಳೆದ ವಿಡಿಯೋಲಿ ರಾಯರ ಸನ್ನಿಧಾನದಲ್ಲಿ ಯಾವೆಲ್ಲ ಸೇವೆ ಮಾಡಿಸ್ಬೇಕು ಅಂತ ಹೇಳಿದ್ದೆ. ಸೇವೆ ಮಾಡ್ಸೋದಕ್ಕೂ ನೀವೇ ಸೇವೆ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ನಾವು ಎಷ್ಟು ದೇಹವನ್ನ ದಂಡಿಸಿ ಸೇವೆ ಮಾಡ್ತೀವಿ ಅದಕ್ಕೆ ಶೀಘ್ರವಾಗಿ ಅನುಗ್ರಹ ಸಿಗುತ್ತೆ. ಅಂದ್ರೆ ನೀವು ಸೇವೆ ಮಾಡಿಸಿದ್ರೆ ಸಿಗಲ್ಲ ಅಂತ ಅಲ್ಲ, ಅದಕ್ಕೂ ಸಿಗುತ್ತೆ. ಅಂದ್ರೆ ನೀವು ಎಷ್ಟು ಒಂದು ಭಕ್ತಿಪೂರ್ವಕವಾಗಿ ರಾಯರಿಗೆ ಶರಣಾಗಿ ಸೇವೆ ಮಾಡ್ತೀರಾ ನೋಡಿ, ಅದಕ್ಕೆ ತುಂಬಾನೇ ಒಂದು ಫಲ ಸಿಗುತ್ತೆ. Rayara aradhane ಬಂತು, ದರ್ಶನ ಮಾಡೋಣ, ಸುಮ್ಮನೆ ಅಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಬರೋಣ ಆ ಥರ ಎಲ್ಲ ಮಾಡಕ್ ಹೋಗ್ಬೇಡಿ. ತುಂಬ ವಿಶೇಷ ದಿನಗಳು ಇದು. ಈ ಒಂದು ದಿನಗಳಲ್ಲಿ ಬೆಳಗ್ಗೆ ಬೇಗ ಎದ್ದು ನೀವು ಮನೆಯಲ್ಲಿ ರಾಯರಿಗೆ ಪೂಜೆ ಮಾಡಿ ನೈವೇದ್ಯವನ್ನ ಅರ್ಪಿಸಿ ರಾಯರ ಮಠಕ್ಕೆ ಹೋಗಿ ಬೃಂದಾವನದ ದರ್ಶನವನ್ನ ಪಡೀರಿ. ಅಲ್ಲಿ ನಡೆಯುವಂಥ ವಿಶೇಷವಾದಂಥ ಸೇವೆಗಳನ್ನ ಕಣ್ತುಂಬಿಕೊಳ್ಳಿ. ಆ ಒಂದು ಕ್ಷಣವನ್ನ ನೀವು ಆನಂದಿಸಿ. ಇಂಥ ಒಂದು ವಿಶೇಷವಾದಂಥ ಸೇವೆಗಳನ್ನ ನೀವು ದರ್ಶನ ಪಡೆದ್ರೆ ಪುಣ್ಯನ ಪ್ರಾಪ್ತಿಯಾಗುತ್ತೆ. ಹಾಗಾಗಿ ಆದಷ್ಟು ರಾಯರ ಒಂದು ಆರಾಧನಾ ಮಹೋತ್ಸವದಲ್ಲಿ ನೀವು ರಾಯರ ಸನ್ನಿಧಾನದಲ್ಲೇ ಸಮಯವನ್ನ ಕಳೀರಿ, ತುಂಬಾನೇ ಒಳ್ಳೇದು. ಯಾಕೆಂದ್ರೆ ಒಂದು ರಾಯರು ಬೃಂದಾವನವನ್ನ ಪ್ರವೇಶಿಸಿದಂತಹ ದಿನ ಮಧ್ಯಾರಾಧನೆ, ಹಾಗೆ ಭಕ್ತರನ್ನ ಅವರು ಹರಸ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ನೀವು ಎಷ್ಟು ರಾಯರ ಸನ್ನಿಧಾನದಲ್ಲಿ ಇರ್ತೀರಾ, ರಾಯರ ಕೃಪಾ ದೃಷ್ಟಿ ನಿಮ್ಮ ಮೇಲೆ ಬೀಳುತ್ತೆ. ಅದಕ್ಕೋಸ್ಕರ ನೀವು ಆದಷ್ಟು ರಾಯರ ಸನ್ನಿಧಾನದಲ್ಲಿ ಇದ್ದು ಅವರ ಕೃಪೆಗೆ ಪಾತ್ರರಾಗಿ ಅಂತಲೇ ಹೇಳ್ತೀನಿ. ಈಗ ಆ ರಾಯರ ಸನ್ನಿಧಾನದಲ್ಲಿ ವಿಶೇಷವಾಗಿ ನಿಮ್ಗೆ ಗೊತ್ತಿರುತ್ತೆ ನೀವಾಗೆ ಏನು ಸೇವೆ ಮಾಡ್ಬೋದು ಅಂತ. ರಾಯರಿಗೆ ಮುಖ್ಯವಾಗಿ ಮಾಡುವಂಥದ್ದೇ Pradakshne ಸೇವೆ. Pradakshne ಸೇವೆ ಪ್ರತಿಯೊಬ್ಬರು ಕೂಡ ಮಾಡಿ. ಒಬ್ರು ಕಮೆಂಟ್ ಸೆಕ್ಷನ್ ಅಲ್ಲಿ ಒಂದು ಕ್ವೆಶನ್ ಕೇಳಿದ್ರು, Pradakshne ಎಷ್ಟು ಹಾಕಬೇಕು ಅನ್ನುವಂಥದ್ದು. ಅದಕ್ಕೋಸ್ಕರ ನಾನು ಇದನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. Pradakshne ನಿಮ್ಮ ಯಥಾಶಕ್ತಿ ನೀವು ಹಾಕ್ಬೋದು. ಯಾಕೆಂದ್ರೆ ಒಂದು ಸಂಕಲ್ಪ ಮಾಡ್ಕೊಂಡ್ರೆ ಅದನ್ನ ನೀವು ಪೂರ್ಣಗೊಳಿಸ್ಬೇಕು. ಹಾಗಾಗಿ ನೀವು ಮೊದಲೇ ಎಷ್ಟು Pradakshne ನಿಮ್ಮ ಕೈಲಿ ಹಾಕಲು ಸಾಧ್ಯವಾಗುತ್ತೋ ಅದನ್ನ ನೋಡಿಕೊಂಡು ನೀವು ಸಂಕಲ್ಪ ಮಾಡ್ಕೊಳ್ಳಿ. ಯಾಕೆಂದ್ರೆ ಮುಂಚೆನೆ ನಾನು ಇಷ್ಟು ಮಾಡ್ತೀನಿ ಅಂತ ಸಂಕಲ್ಪ ಮಾಡ್ಕೊಳ್ಳೋದು, ಆಮೇಲೆ ನಿಮ್ಮ ಕೈಲಿ Pradakshne ಹಾಕಲು ಸಾಧ್ಯವಾಗಲಿಲ್ಲ ಅಂದ್ರೆ ಅದು ಇನ್ನಷ್ಟು ಅನರ್ಥವಾಗ್ಬಿಡುತ್ತೆ. ಹಾಗಾಗಿ ನೀವೇನಾದ್ರು ಸಂಕಲ್ಪ ಮಾಡ್ಕೊಂಡ್ರಿ ಅಂದ್ರೆ ಅದನ್ನ ಯಾವತ್ತಿಗೆ ಆಗ್ಲಿ ಅದನ್ನ ಪೂರ್ತಿ ಮಾಡ್ಬೇಕು. ಇಲ್ಲಾಂದ್ರೆ ಸಂಕಲ್ಪ ಮಾಡ್ಕೊಳಕ್ ಹೋಗ್ಬಾರ್ದು. ಸಂಕಲ್ಪ ಏನಾದ್ರು ಅರ್ಧ ಆದ್ರೆ ಇನ್ನಷ್ಟು ಕಷ್ಟಗಳು ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನೀವು ಏನಾದ್ರೂ ಸೇವೆ ಮಾಡ್ತೀನಿ ಅನ್ನೋದಾದ್ರೆ ಮುಂಚೆನೆ ನೋಡ್ಕೊಳ್ಳಿ, ನಿಮ್ಮ ಕೈಲಿ ಎಷ್ಟು Pradakshne ಹಾಕಕ್ಕಾಗತ್ತೆ ನೋಡ್ಕೊಂಡ್ಬಿಟ್ಟು ನಿಮ್ಮ ಯಥಾಶಕ್ತಿ ನೀವು ಪ್ರದಕ್ಷಿಣೆಯನ್ನ ಹಾಕಿ. ಇವಾಗ 108 ಪ್ರದಕ್ಷಿಣೆಯನ್ನ ನೀವು ಏನಾದ್ರೂ ಬೃಂದಾವನಕ್ಕೆ ಹಾಕಿದ್ರಿ ಅಂದ್ರೆ ನಿಮ್ಮ ಪದಾರ್ಥಗಳು ಖಂಡಿತವಾಗ್ಲೂ ನೆರವೇರುತ್ತೆ, ಅದರಲ್ಲಿ ಸಂಶಯನೇ ಇಲ್ಲ. ಯಾಕೆಂದ್ರೆ 108 ಅನ್ನುವಂಥ ಒಂದು ಸಂಖ್ಯೆ ಏನಿದೆ ಅದು ತುಂಬಾನೇ ವಿಶೇಷವಾದದ್ದು. 108 Pradakshne ತುಂಬಾ ಶ್ರೇಷ್ಠವಾದದ್ದು. ನೀವು ಅಂದುಕೊಂಡಿದ್ದು ಖಂಡಿತವಾಗ್ಲೂ ನೆರವೇರುತ್ತೆ, ಸಂಶಯನೇ ಇಲ್ಲ. ಯಾಕೆಂದ್ರೆ ಇತ್ತೀಚೆಗಷ್ಟೇ ಒಂದು ರಾಯರ ಮಹಿಮೆಯಲ್ಲಿ ನಾನು ಕೂಡ ಹೇಳಿದ್ದೆ, ಒಬ್ರು ಡಾಕ್ಟ್ರು 108 Pradakshne ಹಾಕಿ ಅವರ ಇಷ್ಟಾರ್ಥ ನೆರವೇರ್ತು ಅಂತ. ಅವರು ಹಾಕಿದ್ದು ಒಂದು ವಿಶೇಷ ದಿನದಲ್ಲೇ, ಅಕ್ಷಯ ತೃತೀಯದ ದಿನದಲ್ಲೇ ಅವರು ಕೂಡ Pradakshne ಹಾಕಿ ಅವರ ಇಷ್ಟಾರ್ಥ ನೆರವೇರಿದೆ. ಹಾಗಾಗಿ ಹೇಳ್ತಾ ಇದ್ದೀನಿ, 108 ನಮಸ್ಕಾರ ತುಂಬ ವಿಶೇಷ. ಸಾಧ್ಯವಾದರೆ ನಿಮ್ಮ ಕೈಲಿ ಆಗುತ್ತೆ ಅನ್ನೋದಾದರೆ ಖಂಡಿತ ಸಂಕಲ್ಪಪೂರ್ವಕವಾಗಿ ನೀವು ಒಂದು ಪ್ರದಕ್ಷಿಣೆಯ ಸೇವೆಯನ್ನು ಮಾಡ್ಬೋದು. ಹಾಗೆ Pradakshne, ಈ ಒಂದು ಹೆಜ್ಜೆ ನಮಸ್ಕಾರ, ಈ ಥರ ಸೇವೆಗಳನ್ನು ನೀವು ಈ ಒಂದು 3 ದಿನದಲ್ಲಿ ಮಾಡಿ ತುಂಬಾನೇ ಒಳ್ಳೆಯದಾಗುತ್ತೆ. ಹಾಗೆ ಒಂದು ತುಪ್ಪದ ದೀಪದ ಸೇವೆ, ನಿಮ್ಮ ರಾಯರ ಮಠದಲ್ಲಿ ತುಪ್ಪದ ದೀಪದ ಸೇವೆ ಇದ್ರೆ ಖಂಡಿತವಾಗ್ಲೂ ರಾಯರ ಸನ್ನಿಧಾನದಲ್ಲಿ ಸಿಗುವಂತಹ ತುಪ್ಪದ ದೀಪವನ್ನ ತಗೊಂಡು ನೀವು ಹಚ್ಚಿ ಬೆಳಗಿ 3 ದಿನನೂ ಬೆಳಗಿ ತುಂಬಾನೇ ಒಳ್ಳೇದಾಗತ್ತೆ. ಮನೆಯಲ್ಲೂ ಹಚ್ಚಿ ಆರತಿ ಮಾಡಿ, ಅದರ ಜೊತೆಗೆ ರಾಯರ ಸನ್ನಿಧಾನಕ್ಕೆ ಹೋಗಿ ಬೃಂದಾವನಕ್ಕೆ ಕೂಡ ಆರತಿ ಮಾಡಿ ತುಂಬಾ ಒಳ್ಳೇದಾಗತ್ತೆ. ಅಕಸ್ಮಾತ್ ನಿಮ್ಮ ಊರಿನಲ್ಲಿರುವಂತಹ ರಾಯರ ಮಠದಲ್ಲಿ ಈ ಒಂದು ಸೇವೆ ಇಲ್ಲ ಅಂದ್ರೆ ನೀವು ಮನೆಯಿಂದನೇ ರೆಡಿ ಮಾಡ್ಕೊಂಡೋಗಿ ದೀಪವನ್ನ ಹಚ್ಬೋದು, ತುಂಬಾನೇ ಒಳ್ಳೇದು. ಇವಾಗ 108 ನಮಸ್ಕಾರ ನಿಮ್ಮ ಕೈಲಿ ಹಾಕಲು ಸಾಧ್ಯವಾಗ್ಲಿಲ್ಲ ಅಂದ್ರೆ ಇನ್ನೆಷ್ಟು Pradakshne ಹಾಕ್ಬೋದು ಅಂತ ನಾನು ತಿಳಿಸ್ತೀನಿ. 54 ಹಾಕ್ಬೋದು, 28 ಹಾಕ್ಬೋದು, 24 ಹಾಕ್ಬೋದು, ಹಾಗೆ 18 ಈ ಸಂಖ್ಯೆಯಲ್ಲಿ ನೀವು ನಮಸ್ಕಾರವನ್ನ ಸಲ್ಲಿಸ್ಬೋದು. ಅದು ಸಾಧ್ಯವಾಗ್ಲಿಲ್ಲ ಅಂದ್ರೆ ನಿಮ್ಮ ಯಥಾಶಕ್ತಿ ನೀವು ಎಷ್ಟು ನಮಸ್ಕಾರನಾದ್ರೂ ಹಾಕಿ ಅದು ರಾಯರಿಗೆ ಸಲ್ಲುತ್ತೆ. ನಾನು ನನ್ನ ಕೈಲಿ ಇಷ್ಟು ಸಾಧ್ಯವಾಗುತ್ತೆ, ಇಷ್ಟು Pradakshne ಹಾಕ್ತೀನಿ ಅಂತ ನೀವು ಈ ಒಂದು 3 ದಿನಗಳಲ್ಲೂ ನೀವು ಸೇವೆ ಮಾಡಿ ತುಂಬಾ ಒಳ್ಳೇದಾಗುತ್ತೆ. ರಾಯರ ಆರಾಧನಾ ಮಹೋತ್ಸವದ ಬಗ್ಗೆ ಒಂದಷ್ಟು ಮಾಹಿತಿನ ತಿಳಿಸಿಕೊಟ್ಟಿದ್ದೀನಿ. ಹಾಗೇನೆ ಇನ್ನೊಂದು ಅನ್ನದಾನದ ಸೇವೆ. ಈಗ ಅನ್ನದಾನ ಒಂದು ತುಂಬಾ ಅದ್ಭುತವಾದಂತಹ ಒಂದು ಸೇವೆ ಇದು. ನಿಮ್ಮ ಯಥಾಶಕ್ತಿ ನೀವು ಅನ್ನದಾನಕ್ಕೆ ಬರೆಸ್ಬೋದು. ಅದು ನಿಮ್ಮ ಕೈಲಿ ಸಾಧ್ಯವಾಗ್ಲಿಲ್ಲ ಅಂದ್ರೆ ನೀವು ಅಕ್ಕಿನಾದ್ರೂ ತಗೊಂಡೋಗಿ ರಾಯರ ಮಠಕ್ಕೆ ಕೊಡ್ಬೋದು. ಅಕ್ಕಿ, ಬೆಲ್ಲ ಆಗಿರ್ಬೋದು, ಬೇಳೆ ಆಗಿರ್ಬೋದು, ಕಡಲೆಬೇಳೆ ಆಗಿರ್ಬೋದು, ತರಕಾರಿಗಳಾಗಿರ್ಬೋದು, ಸಕ್ಕರೆ ಆಗಿರ್ಬೋದು, ಎಣ್ಣೆ, ತುಪ್ಪ, ಈ ರೀತಿ ರಾಯರ ಆರಾಧನಾ ಮಹೋತ್ಸವದಲ್ಲಿ ಈ ಥರ ನೀವು ಏನಾದರೂ ಮಠಕ್ಕೆ ತಗೊಂಡೋಗಿ ಕೊಟ್ಟರೆ ತುಂಬಾನೇ ಒಳ್ಳೆಯದು. ಆದಷ್ಟು ನಿಮ್ಮ ಯಥಾಶಕ್ತಿ ಈ ಒಂದು ದಿನಗಳಲ್ಲಿ ಸೇವೆ ಮಾಡಿ ತುಂಬಾನೇ ಒಳ್ಳೆಯದಾಗುತ್ತೆ. ಶ್ರಾವಣ ಮಾಸದಲ್ಲಿ ಬರುವಂತಹ ಆರಾಧನಾ ಮಹೋತ್ಸವ ತುಂಬಾನೇ ವಿಶೇಷ. ಈ ಒಂದು ದಿನಗಳಲ್ಲಿ ರಾಯರಿಗೆ ಸೇವೆ ಮಾಡಿದ್ರೆ ನಿಜಕ್ಕೂ ರಾಯರು ಅದಕ್ಕೆ ಆಶೀರ್ವಾದವನ್ನ ಮಾಡ್ತಾರೆ ಅಂತ ಹೇಳ್ತಾರೆ. ಭಕ್ತಿ ಇಲ್ದವರು ಕೂಡ ಈ ಒಂದು ಶ್ರಾವಣ ಮಾಸದಲ್ಲಿ ಏನಾದ್ರೂ ನಮಸ್ಕಾರ ಮಾಡಿದ್ರೆ ಆ ಒಂದು ನಮಸ್ಕಾರಕ್ಕೂ ಅವ್ರಿಗೆ ಅಷ್ಟು ಫಲ ಸಿಕ್ಕುತ್ತಂತೆ. ಅಂದ್ರೆ ಈ ಒಂದು ಮಾಸನೇ ಅಷ್ಟು ವಿಶೇಷ. ನೀವೇನು ಒಂದು ಸ್ಮರಣೆ ಮಾಡ್ತೀರಾ, ನಮಸ್ಕಾರ ಮಾಡ್ತೀರಾ, ಸೇವೆ ಮಾಡ್ತೀರಾ, ಇದಕ್ಕೆ ಎಲ್ಲಾನು ಅಷ್ಟು ಅನುಗ್ರಹ ಸಿಗುತ್ತಂತೆ. ಅಂದ್ರೆ ಈ ಒಂದು ಮಾಸದಲ್ಲಿ ಏನೇ ಒಂದು ಸೇವೆ ಮಾಡಿದ್ರು ಅದು ಭಗವಂತನಿಗೆ ತಲುಪುತ್ತೆ. ಅದಕ್ಕೆ ನಿಮಗೆ ಅಷ್ಟು ಅನುಗ್ರಹವನ್ನ ಮಾಡ್ತಾರಂತೆ. ಹಾಗಾಗಿ ಈ ಒಂದು ವಿಶೇಷವಾದ ಮಾಸದಲ್ಲಿ ನೀವು ಕೂಡ ಸೇವೆಗಳನ್ನು ಸಲ್ಲಿಸಿ ಹೆಚ್ಚು ಹೆಚ್ಚಾಗಿ ರಾಯರ ಸ್ಮರಣೆ ಮಾಡಿ. ನಿಮ್ಮ ಜೀವನದಲ್ಲಿ ಇರುವಂಥ ಎಲ್ಲ ಕಷ್ಟಗಳು ದೂರವಾಗುತ್ತೆ. ರಾಯರ ಅನುಗ್ರಹ ನಿಮಗೆ ಅಷ್ಟು ಸಿಗುತ್ತೆ ಅಂತಲೇ ಹೇಳ್ತೀನಿ. ಬಹುದಿನಗಳ ನಿಮ್ಮ ಒಂದು ಅಪೇಕ್ಷೆ ಏನಿರುತ್ತೆ ಅದೆಲ್ಲ ನೆರವೇರುತ್ತೆ. ರಾಯರು ಸದಾ ನಿಮ್ಮ ಜೊತೆ ನಿಂತು ನಿಮ್ಮ ಕೈ ಹಿಡಿದು ನಡೆಸ್ತಾರೆ ಅಂತಲೇ ನಾನು ಹೇಳ್ತೀನಿ. ಯಾಕೆಂದರೆ ನಂಬಿದವರನ್ನ ರಾಯರು ಎಂದಿಗೂ ಕೈ ಬಿಡೋದಿಲ್ಲ. ರಾಯರ ಕೃಪೆಗೆ ಪಾತ್ರರಾಗಬೇಕು ಅಂದರೆ ಇದು ಒಂದು ಪುಣ್ಯ ಪರ್ವಕಾಲ ಅಂತಲೇ ಹೇಳ್ತೀನಿ. ಹಾಗಾಗಿ ರಾಯರ ಆರಾಧನಾ ಮಹೋತ್ಸವಕ್ಕೆ ನೀವು ಇಷ್ಟು ಸೇವೆಗಳನ್ನು ಸಲ್ಲಿಸ್ಬೋದು. ನಿಮ್ಮ ಯಥಾಶಕ್ತಿ ಯಾವೆಲ್ಲ ಸೇವೆಗಳನ್ನು ಸಲ್ಲಿಸ್ಬೋದು ಅಂತ ನನಗೆ ಗೊತ್ತಿರುವಷ್ಟು ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you for watching.